ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಮುಖ್ಯಾಂಶಗಳು. ಕಂಬತ್ತಳ್ಳಿಯಲ್ಲಿ ರಾಜ್ಯ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ. ಬಸವಣ್ಣನವರು ಬೋಧನೆ ಮಾಡಿರುವುದು ಕೃಷಿಕರಿಗೆ ಹೊರತು ವಿದ್ವಾಂಸರಿಗೆ ಅಲ್ಲ. ಪಾಂಡೋಮಟ್ಟಿ ವಿರಕ್ತ ಮಠದ ಗುರುಬಸವ ಮಹಾಸ್ವಾಮಿಗಳು. ಶೈವರು ದಬ್ಬಾಳಿಕೆಯಿಂದ ನಮ್ಮನ್ನು ಶೋಷಣೆ ಮಾಡುತ್ತಿದ್ದರು. ಪಿ ವಿ ಕೆಂಚನಗೌಡ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರು. ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಬಸವಣ್ಣನವರ ಶರಣ ಸಂಸ್ಕೃತಿ ರಚನೆಯಾಗದಿದ್ದರೆ ಶೈವ ಸಂಸ್ಕೃತಿ ತಲೆ ತಗ್ಗಿಸಬೇಕಿತ್ತು. ರಾಜ್ಯ ಬೀಜ ನಿಗಮದ ಮಾಜಿ ನಿರ್ದೇಶಕ ರಾಜೇಂದ್ರ ಪ್ರಸಾದ್. ಹರಪನಹಳ್ಳಿ ತಾಲೂಕಿನ ಕಂಬತ್ತಹಳ್ಳಿಯಲ್ಲಿ ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕರ್ನಾಟಕ ರಾಜ್ಯ ಬೀಜ ನಿಗಮದ ಮಾಜಿ ನಿರ್ದೇಶಕರಾದ ರಾಜೇಂದ್ರ ಪ್ರಸಾದ್ ಅವರು ಮಾತನಾಡಿ, ನಾವು ನೀವುಗಳು ಶರಣ ಸಂಸ್ಕೃತಿ ಇಲ್ಲದಿದ್ದರೆ ಶೈವ ಸಂಸ್ಕೃತಿ ಆಹುತಿಗೆ ಒಳಗಾಗಬೇಕಾಗಿತ್ತು. ನಮ್ಮ ಬಸವಣ್ಣನವರು ನಮಗೆ ಒಂದು ಮಾದರಿಯಾಗಿ ಇಡೀ ದೇಶಕ್ಕೆ ಶರಣ ಸ್ವತಂತ್ರ ನೀಡುವುದರ ಮೂಲಕ ಜಗಜ್ಯೋತಿಯಾಗಿ ಇಡೀ ಜಗತ್ತೇ ಕೊಂಡಾಡುವಂತೆ ಸಾಂಸ್ಕೃತಿಕ ನಾಯ ನಾಯಕರಾಗಿ ವಿಶ್ವಮಾನವರಾಗಿದ್ದಾರೆ. ಇನ್ನೂ ಇದೀಗ ನಮ್ಮ ಸಮಾಜದ ಯುವ ಪೀಳಿಗೆ ಹಾದಿ ತಪ್ಪುತ್ತಿದ್ದಾರೆ. ಆದ್ದರಿಂದ ನಮ್ಮ ಕುಟುಂಬಗಳಿಗೆ ನಾವೇ ಮಾದರಿಯಾಗಬೇಕು. ನಮ್ಮ ಸಮಾಜವನ್ನು ಅರಿತುಕೊಂಡು ನಾವೆಲ್ಲರೂ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳುವ ನಡೆದುಕೊಳ್ಳಬೇಕೆಂಬುದಕ್ಕೆ ಬಸವಣ್ಣನವರಂತೆ ನಾವು ಸಹ ಸಮಾಜಕ್ಕೆ, ಜನತೆಗೆ ಒಳ್ಳೆಯ ನಡೆ ನುಡಿಗಳನ್ನು ನೀಡಲು ಶ್ರೀಗಳು ಈ ಕಾರ್ಯಕ್ರಮವನ್ನು ಏರ್ಪಡಿಸಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನಮ್ಮ ಜೀವನವನ್ನು ಸರಿಪಡಿಸಿಕೊಳ್ಳುವುದಕ್ಕೆ ಇಂತಹ ವೇದಿಕೆಗಳಿಂದ ನಮಗೆ ಸಾಧ್ಯ. ಬಸವಣ್ಣನವರು ನಮ್ಮಲ್ಲಿ ಜನಿಸದೇ ಇದ್ದರೆ ನಾವು ನೀವುಗಳು ಶೈವ ಸಂಸ್ಕೃತಿಯ ಆಹುತಿಗೆ ಒಳಗಾಗಬೇಕಾಗಿತ್ತು. ಆದ್ದರಿಂದ ಬಸವಣ್ಣನವರ ಸಮಾಜದ ಪ್ರಜ್ಞೆಯಿಂದ ಶರಣ ಸಂಸ್ಕೃತಿ ತಲೆ ಎತ್ತಿ ನಮಗೆಲ್ಲ ಜೀವನವನ್ನು ನೀಡಿದೆ ಎಂದು ಹೇಳಿದರು. ಕಂಬತ್ತಳ್ಳಿ ಹಾಗೂ ಪಾಂಡೋಮಟ್ಟಿ ವಿರಕ್ತ ಮಠದ ಶ್ರೀ ಗುರುಬಸವ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಬಸವಣ್ಣನವರು ಬೋಧನೆ ಮಾಡಿರುವುದು ಕೃಷಿಕರಿಗೆ ಹೊರತು ವಿದ್ವಾಂಸರಿಗೆ ಅಲ್ಲ. ಬಸವಣ್ಣನವರ ವಿಚಾರಧಾರೆಗಳು ಮಾನವನ ಕುಲಕ್ಕೆ ಒಂದು ಆದರ್ಶ. ನಮ್ಮ ಹೆಜ್ಜೆ ಇತಿಹಾಸವಾಗಿ ಉಳಿಯಬೇಕಾದರೆ ನಮ್ಮ ನಡೆ ನುಡಿಗಳು ಉಳಿದವರಿಗೆ ಮಾದರಿಯಾಗಬೇಕು. ಪ್ರೀತಿ ವಿಶ್ವಾಸದಿಂದ ಎಲ್ಲರ ನಡುವೆ ಒಂದೇ ಜಾತಿ ಕುಟುಂಬವೆಂಬಂತೆ ಬದುಕಬೇಕು. ಬಸವಣ್ಣ ಕೇವಲ ಒಂದು ಜಾತಿಗೆ ಸೀಮಿತವಾಗದೆ ಇಡೀ ಸರ್ವ ಜನಾಂಗದವರನ್ನು ಒಂದುಗೂಡಿಸಿ ವಿಶ್ವಕ್ಕೆ ಮಾದರಿಯಾಗಿದ್ದರು. ಆದ್ದರಿಂದಲೇ ಅವರ ಆದರ್ಶಗಳಿಗೆ ತಲೆಬಾಗಿ ಇಂದು ಇಡೀ ವಿಶ್ವವೇ ಅವರ ಜಯಂತಿಯನ್ನು ಒಂದು ದೊಡ್ಡ ಹಬ್ಬವಾಗಿ ಆಚರಣೆ ಮಾಡುತ್ತಿದೆ ಎಂದು ಹೇಳಿದರು.
ಹಿರೇಕೊಗಲೂರಿನ ಜಾನಪದ ಚಿಂತಕರಾದ ಶರಣಪ್ಪ ಮಾತನಾಡಿ, ಇಷ್ಟಲಿಂಗ ಹೊರತುಪಡಿಸಿದರೆ ಯಾವುದೇ ಲಿಂಗವನ್ನು ಪೂಜಿಸಬಾರದು. ಬ್ರಾಹ್ಮಣ ಪುರೋಹಿ ಪೌರೋಹಿತ್ಯವನ್ನು ವಿರೋಧಿಸುತ್ತಾ ಬಂದಿದ್ದರು. ಸ್ತ್ರೀ ಸ್ವಾತಂತ್ರ್ಯವನ್ನು ಮೊದಲ ಬಾರಿಗೆ ನೀಡಿದಂಥವರು ಬಸವಣ್ಣನವರು. ಅವರು ಇಡೀ ವಿಶ್ವಕ್ಕೆ ಮಾದರಿ. ಆದ್ದರಿಂದಲೇ ಅವರನ್ನು ಹಾಗೂ ಅವರ ಸಿದ್ಧಾಂತಗಳನ್ನು ವಿದೇಶಗಳಲ್ಲಿ ಪೂಜಿಸುತ್ತಿದ್ದಾರೆ ಎಂದು ಹೇಳಿದರು. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಪಿ ವಿ ಕೆಂಚನಗೌಡ್ ಮಾತನಾಡಿ, ಶೈವರು ದಬ್ಬಾಳಿಕೆಯಿಂದ ನಮ್ಮನ್ನು ಶೋಷಣೆ ಮಾಡುತ್ತಿದ್ದರು. ಆದ್ದರಿಂದ ಬಸವಣ್ಣನವರು ಬೇಸತ್ತು ಅವರವರ ಕಾಯಕ ಅವರಿಗೆ ಮೇಲು ಎನ್ನುವ ನಿಟ್ಟಿನಲ್ಲಿ ಎಲ್ಲ ಸಮಾಜದವರನ್ನು ಒಟ್ಟುಗೂಡಿಸಿ ಅಂದೇ ಬಸವಧರ್ಮದ ಮೂಲಕ ಎಲ್ಲರಿಗೂ ಸ್ವಾತಂತ್ರ್ಯವನ್ನು ನೀಡಿದರು. ಅಲ್ಲದೆ ಅಂದು ಹೆಣ್ಣು ಮಕ್ಕಳಿಗೆ ಸಂಪೂರ್ಣ ಸ್ವಾತಂತ್ರ್ಯದ ಬಗ್ಗೆ, ಆದರ್ಶ ತತ್ವಗಳ ಬಗ್ಗೆ ಅರಿವು ಮೂಡಿಸಿದ್ದರು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಸವಣ್ಣನವರ ಆದರ್ಶಗಳನ್ನು ಮೂಡಿಸುವ ಕಾರ್ಯಕ್ರಮಗಳು ಹೆಚ್ಚಾಗಲಿ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಕಮ್ಮತ್ತಳ್ಳಿ ಹಾಗೂ ಪಾಂಡೋಮಟ್ಟಿ ವಿರಕ್ತ ಮಠದ ಶ್ರೀ ಗುರುಬಸವ ಮಹಾಸ್ವಾಮಿಗಳು ಜಗಜ್ಯೋತಿ ಬಸವಣ್ಣನವರ ಮೂರ್ತಿಯನ್ನು ಹೊತ್ತ ಎತ್ತಿನ ಬಂಡಿಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಪುಣಬಘಟ್ಟ ವ್ಯವಸಾಯ ಸೇವಾ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಬಿ ವೀರಬಸಪ್ಪ, ಮುಖಂಡರಾದ ಮುರುಗೇಶ್, ಅಶೋಕ್, ಉಮ್ಮಣ್ಣ, ಬಸವಲಿಂಗಪ್ಪ, ನಿರಂಜನ್, ಬಸವ ಬಳಗ ಭಜನಾ ಸಂಘದ ಸದಸ್ಯರು, ಗ್ರಾಮಸ್ಥರು ಹಾಗೂ ಸದ್ಭಕ್ತ ಮಂಡಳಿಯವರು ಹಾಜರಿದ್ದರು.
ಸಹೋದರ ಭಾವನೆಯೂ ಇರೋದಿಲ್ಲ, ಪ್ರೀತಿ ಕಲಿಸಿದ್ದು ಶರಣರು ಬಸವಣ್ಣವರು ಇದನ್ನೇ ಕಲಿಸಿದ್ದು. ಹಾಗಾಗಿ ಇಡೀ ವಿಶ್ವದಲ್ಲಿ ಒಬ್ಬ ಜಗದ್ಗುರು, ಜಗಜ್ಯೋತಿ, ವಿಶ್ವಗುರು ಅಂತೇಳಿ ಹೆಸರನ್ನ ಪಡ್ಕೊಂಡಂತ ಏಕೈಕ ವ್ಯಕ್ತಿ ಯಾರು ಅಂದ್ರೆ ಬಸವಣ್ಣವರು ಅನ್ನೋದನ್ನ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾದಂತ ವಿಚಾರ. ಬೇರೆಯವರು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷ ಅಕ್ಷಯ ತೃತೀಯ ಬಂತು ಅಂತಂದರೆ ಇಡೀ ನಾಡಿನಾದ್ಯಂತ ಅಥವಾ ರಾಷ್ಟ್ರದಾದ್ಯಂತ ಒಂದು ಸಂಭ್ರಮದ ವಾತಾವರಣ ಇರುತ್ತೆ.
ಅವತ್ತೇ ಬಸವ ಜಯಂತಿ ಕಾರ್ಯಕ್ರಮವೂ ಇರುತ್ತೆ. ಬಹುತೇಕ ಈ ರಾಷ್ಟ್ರ ಅಥವಾ ಈ ಜಗತ್ತು ಕಂಡಂಥ ಒಬ್ಬ ಅಪರೂಪದ ಸಾಮಾಜಿಕ ನ್ಯಾಯದ ಹರಿಕಾರ ಧರ್ಮಗುರು ಬಸವಣ್ಣನವರು. ಇಂಥ ಬಸವಣ್ಣನವರ ಜಯಂತಿಯನ್ನು ನಾಡಿನಾದ್ಯಂತ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಈಗ ಈ ಸರಿ ಮಾಡ್ತಾ ಇರ್ತಕ್ಕಂಥದ್ದು ಎಂಟುನೂರ ತೊಂಬತ್ತೆರಡನೇ ಜಯಂತಿ. ಎಂಟುನೂರ ತೊಂಬತ್ತೆರಡು ವರ್ಷಗಳಿಂದ ಈ ನಿರಂತರವಾಗಿರ್ತಕ್ಕಂಥ ಜಯಂತಿ ಕಾರ್ಯಕ್ರಮ ಎಲ್ಲರ ಮನಸ್ಸಿನಲ್ಲಿ ಇರುವಂತಹದ್ದು. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಬಸವ ಜಯಂತಿ ಅಂತಂದರೆ ಕೇವಲ ಎತ್ತುಗಳನ್ನು, ನಾಲ್ಕು ಕಾಲಿನ ಎತ್ತುಗಳನ್ನು ಮೆರವಣಿಗೆ ಮಾಡುವುದರ ಮೂಲಕ ಆ ಎತ್ತುಗಳನ್ನು ಸ್ನಾನ ಮಾಡಿಸಿ, ಕೋಡುಗಳಿಗೆ ಬಣ್ಣವನ್ನು ಹಚ್ಚಿ, ಆ ಎತ್ತುಗಳಿಗೆ ಶೃಂಗಾರವನ್ನು ಮಾಡಿ, ಮೆರವಣಿಗೆಯನ್ನು ಮಾಡಿ, ಪೂಜೆಯನ್ನು ಮಾಡಿ, ಈ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇಡೀ ರಾಜ್ಯದಾದ್ಯಂತ ಇದ್ದಂಥ ಸಂದರ್ಭ. ಇದನ್ನು ನಿಜವಾದಂಥ ಬಸವ ಜಯಂತಿ ಇದಲ್ಲ ಅಂತೇಳಿ ಅರ್ಥ ಮಾಡಿಕೊಂಡು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಹರ್ಡೇಕರ್ ಮಂಜಪ್ಪ, ಕರ್ನಾಟಕದ ಗಾಂಧಿ ಅಂತ ಕರೀತಾರೆ ಅವರನ್ನು, ಹರ್ಡೇಕರ್ ಮಂಜಪ್ಪನವರು ಮತ್ತು ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳು ಸೇರಿಕೊಂಡು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಪ್ರಥಮ ಬಾರಿಗೆ ಬಸವ ಜಯಂತಿ ಅಂತ ಹೇಳಿದರೆ ಹೀಗೆ ಇರುತ್ತೆ, ಈಗ ಮಾಡಬೇಕು ಅಂತೇಳಿ ದಾರಿಯನ್ನು, ಮಾರ್ಗವನ್ನು ತೋರಿಸಿರ್ತಕ್ಕಂಥ ಮಹಾನುಭಾವರು. ಆ ಜಯಂತಿ ನಿರಂತರವಾಗಿ ಎಲ್ಲ ಕಡೆಯೂ ಬಸವ ಜಯಂತಿ ಅಂದರೆ ಹೀಗೆ ಮಾಡಬೇಕು ಅಂತೇಳಿ ಇತ್ತೀಚಿನ ದಿನಮಾನಗಳಲ್ಲಿ ಭಾಳಷ್ಟು ಜನಕ್ಕೆ ಪ್ರಜ್ಞೆ ಬಂದಿದೆ ಅಂತ ಹೇಳಲಿಕ್ಕೆ ನಮಗೆ ತುಂಬ ಸಂತೋಷ ಆಗುತ್ತೆ. ಕಾರಣ, ಬಸವಣ್ಣ ಎತ್ತಲ್ಲ, ಕೆಳಗೆ ಬಿದ್ದಂಥವರನ್ನು ಎತ್ತಿದಂಥ ಮಹಾನುಭಾವ. ಅವರು ದಲಿತರಿರ್ಬೋದು, ಶೋಷಿತರಿರ್ಬೋದು, ಅಸ್ಪೃಶ್ಯರಿರ್ಬೋದು, ಮಹಿಳೆಯರಿರ್ಬೋದು, ಇವರೆಲ್ಲರನ್ನ ಜಗತ್ತಿನ ಮುಖ್ಯವಾಹಿನಿಗೆ ತಂದಂಥ ಮಹಾನುಭಾವ ಬಸವಣ್ಣ. ಬಹುತೇಕ ಬಸವಣ್ಣ ಈ ನಾಡಿಗೆ ಆ ರೀತಿಯಾಗಿರ್ತಕ್ಕಂಥ ಚಳುವಳಿಯನ್ನು ಮಾಡ್ದಲೇ ಇದ್ದಿದ್ರೆ ಬಹಳಷ್ಟು ಜನ ಪ್ರತಿಭಾವಂತ ಶರಣರು ನಮ್ಮಿಂದ ಕಣ್ಮರೆ ಆಗ್ತಾ ಇದ್ರು. ಹೀಗಾಗಿ ಜಾತಿ, ಮತ, ಪಂಥವನ್ನು ಎಣಿಸದೆ ಕೇವಲ ನೀತಿಯನ್ನು ಇಟ್ಕೊಂಡು, ಪ್ರೀತಿಯನ್ನು ಇಟ್ಕೊಂಡು, ಜೊತೆಗೆ ಭಕ್ತಿ ಮತ್ತು ಧರ್ಮದ ಮಾರ್ಗದಲ್ಲಿ ಎಲ್ಲರನ್ನ ಒಗ್ಗೂಡಿಸಿ ಸಂಘಟಿತರಾಗಿ ಒಂದು ಹೊಸ ಧರ್ಮವನ್ನು ಸ್ಥಾಪನೆ ಮಾಡುವುದರ ಮೂಲಕ ಇಡೀ ನಾಡಿಗೆ ಒಂದು ಹೊಸ ಆಯಾಮವನ್ನು ಕೊಟ್ಟಂಥ ಮಹಾನುಭಾವ ಬಸವಣ್ಣ. ನಾವು ಜಯಂತಿಯನ್ನು ಈ ರೀತಿಯಾಗಿ ಆಚರಣೆ ಮಾಡಬೇಕು ಅಂತೇಳಿ ಸರ್ಕಾರನೂ ಸಹ ಇವತ್ತು ನಾವೆಲ್ಲ ಹೆಮ್ಮೆ ಪಡಬೇಕು, ಸಂತೋಷ ಪಡಬೇಕು. ಬಸವಣ್ಣನವರನ್ನು ಕರ್ನಾಟಕ ಸರ್ಕಾರದ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಇದು ಸಂ ತುಂಬ ಸಂತೋಷ ಪಡಬೇಕಾದಂಥ ವಿಚಾರ. ಅದರ ಜೊತೆ ಜೊತೆಯಲ್ಲಿಯೇ ಬಸವಣ್ಣನವರ ಭಾವಚಿತ್ರವನ್ನು, ಫೋಟೋವನ್ನು ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ಹಾಕಬೇಕು ಅಂತೇಳಿ ಆದೇಶವನ್ನು ಮಾಡಿರುವಂಥದ್ದು. ಜೊತೆಗೆ ಸರ್ಕಾರದ ವತಿಯಿಂದಲೇ ಬಸವ ಜಯಂತಿಯನ್ನು ಸರ್ಕಾರದ ಕಾರ್ಯಕ್ರಮವನ್ನಾಗಿ ರೂಪಿಸಿರುವಂಥದ್ದು. ಇದೆಲ್ಲವೂ ಏನನ್ನು ತೋರಿಸುತ್ತೆ ಅಂತಂದರೆ ಬಸವ ಪರವಾಗಿರುವಂಥ ಜೀವಗಳು ಇವತ್ತು ನಾಡಿನಾದ್ಯಂತ ಇದ್ದಾವೆ. ಬಸವಣ್ಣನವರ ವಿಚಾರ ಅಂದರೆ ಜನಪರವಾಗಿರುವಂಥ ವಿಚಾರ, ಸಾಮಾಜಿಕ ನ್ಯಾಯದ ವಿಚಾರ. ಹೀಗಾಗಿ ಬಸವ ಜಯಂತಿಯನ್ನು ಈ ರೀತಿ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲ ಕಡೆಯೂ ನಡೀತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ಹಳ್ಳಿ ಇದು ಗ್ರಾಮೀಣ ಪ್ರದೇಶ ಕಮ್ಮತ್ತಹಳ್ಳಿ ಅಂತೇಳಿ ಇದೊಂದು ಹಳ್ಳಿಯಲ್ಲಿನೂ ಕೂಡ ಕೇವಲ ಎತ್ತುಗಳನ್ನು ಮೆರವಣಿಗೆ ಮಾಡುವುದರ ಮೂಲಕ ಅಷ್ಟೇ ಬಸವ ಜಯಂತಿಗೆ ಸೀಮಿತ ಆಗಬಾರ್ದಿದು ಅಂತೇಳಿ ಒಂದು ಒಳ್ಳೆಯ ಬಸವ ಮೂರ್ತಿಯನ್ನು, ಬಸವಣ್ಣನವರ ಮೂರ್ತಿಯನ್ನು ತಂದು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುವುದರ ಮೂಲಕ, ಅದರ ಜೊತೆಗೆ ನಮ್ಮ ಗ್ರಾಮೀಣ ಜನತೆಗೆ ಬಸವ ಜಯಂತಿ ಹೇಗೆ ಆಚರಣೆ ಮಾಡಬೇಕು ಅನ್ನುವಂಥ ಪ್ರಜ್ಞೆ ಬಂದಿದೆಯಲ್ಲ, ಅದು ಸಂತೋಷವಾಗಿರ್ತಕ್ಕಂಥ ವಿಚಾರ. ಆ ಮೆರವಣಿಗೆ ನಂತರದಲ್ಲಿ ಈಗ ಸದ್ಯ ಕಾರ್ಯಕ್ರಮ, ಬಸವ ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಅನೇಕ ಜನ ಅದರಲ್ಲಿರ್ತಕ್ಕಂಥವರು, ಅದರಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವರು, ಸಮಾಜ ಸೇವೆಯಲ್ಲಿ ತಮ್ಮನ್ನೇ ತಾವು ಸಮರ್ಪಣೆ ಮಾಡಿಕೊಂಡಿರ್ತಕ್ಕಂಥ ಅನೇಕ ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ಬಸವ ಜಯಂತಿಯನ್ನು ನಾವೆಲ್ಲರೂ ಕೂಡ ಭಕ್ತಿ, ಗೌರವ, ಅಭಿಮಾನದಿಂದ ಆಚರಣೆ ಮಾಡುವಂಥ ಸಂದರ್ಭ ಬಂದಿದೆ ಅಂತ ಹೇಳಲಿಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇದೆ.
ರೀತಿಯಾಗಿ ಆಚರಣೆ ಮಾಡಿದ್ರೆ ತಪ್ಪಾಗತ್ತೆ ಅಂತೇಳಿ ಕರ್ನಾಟಕದ ಗಾಂಧಿ ಅಂತೇಳಿ ಹೆಸರನ್ನ ಪಡೆದಂತ ಹರ್ಡೇಕರ್ ಮಂಜಪ್ಪನವರು, ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳು ಸೇರ್ಕೊಂಡು ಅಕ್ಷಯ ತೃತೀಯ ದಿವಸ ಬಸವಣ್ಣನವರ ಜನನ ಆಗಿರೋದು. ಹಾಗಾಗಿ ಅಕ್ಷಯ ತೃತೀಯ ದಿವಸ ಬಸವ ಜಯಂತಿಯನ್ನ ಏನು ಧರ್ಮಗುರು ಅಂತ ನಾವೇನಿಲ್ಲಿ ಮುಂದೆ ಫೋಟೋ ಇಟ್ಟಿದೀವಲ್ಲ, ಅವರ ಜಯಂತಿಯನ್ನು ಈ ರೀತಿಯಾಗಿ ಆಚರಣೆ ಮಾಡಬೇಕು ಅಂತೇಳಿ ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಲ್ಲಿ ಪ್ರಥಮ ಬಾರಿಗೆ ದಾವಣಗೆರೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು ಅನ್ನೋದೇ ಬಹಳ ಹೆಮ್ಮೆ ವಿಚಾರ. ಆ ಜಯಂತಿಯನ್ನ ಎಲ್ಲಾ ಕಡೆನೂ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಮೂವತ್ತನೇ ತಾರೀಕು ಇಡೀ ರಾಜ್ಯದಾದ್ಯಂತ ಆಚರಣೆ ಮಾಡಿದ್ರು. ಇಲ್ಲೇನೂ ಕೂಡ ಬಸವ ಜಯಂತಿಯನ್ನ ಎತ್ತುಗಳನ್ನ ಮೆರವಣಿಗೆ ಮಾಡಿ ಒಂದು ಫೋಟೋವನ್ನು ಇಟ್ಕೊಂಡು ಮೆರವಣಿಗೆ ಮಾಡಿ ಬಸವ ಜಯಂತಿಯನ್ನ ಆಚರಣೆ ಮಾಡಿ ಕೈ ಬಿಡಬೇಕು ಅಂತೇಳಿ ಯೋಚಿಸಿದ್ರು ಊರಿನರು ಮತ್ತೆ ಗೆಳೆಯರ ಬಳಗದ ಹುಡುಗರು ಸೇರ್ಕೊಂಡು. ಆವಾಗ ನಾವೇ ಆಲೋಚನೆ ಮಾಡಿ ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋದ್ರೆ ಇದು ಹೀಗೆ ಆಗುತ್ತೆ ಅಂತೇಳಿ ಇದನ್ನ ಬೇರೆ ದಿನಾಂಕವನ್ನ ನಿಗದಿಪಡಿಸಿ ಬಸವ ಜಯಂತಿ ದಿವಸ ಒಂದು ತಿಂಗಳು ಯಾವತ್ತಾದ್ರೂ ಮಾಡ್ಬೋದು, ಹಾಗಾಗಿ ನಮಗೆ ಯಾವಾಗ ಅನುಕೂಲ ಆಗುತ್ತೆ ಅಂತ ಯೋಚನೆ ಮಾಡಿ ಈ ಕಡೆ ಮೆರವಣಿಗೆನೂ ಆಗ್ಬೇಕು. ಈ ರೀತಿಯಾಗಿ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಮತ್ತೆ ಮತ್ತೆ ಜನಗಳಿಗೆ ವಚನಗಳು, ಬಸವ ತತ್ವ ವಿಚಾರಗಳು ಮತ್ತೆ ಮತ್ತೆ ಮೆಲುಕಾಗ್ಲಿಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಎಲ್ಲ ಜೊತೆಯಲ್ಲಿ ಎಲ್ಲರ ಜೊತೆಯಲ್ಲಿ ಮಾತನಾಡಿದಾಗ ಎಲ್ಲರೂ ಒಕ್ಕೋರಲಿಂದ ಒಪ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡಿರೋದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಅನ್ನೋದನ್ನ ನಾವು ಗಮನಿಸಬೇಕು.